ಸೋದರ ಸೋದರಿಯರೇ, ಬೌದ್ಧ ಪೌರ್ಣಮಿಯ ಈ ವಿಶೇಷ ಸಂದರ್ಭದಲ್ಲಿ ನನಗೆ ಕೊಟ್ಟಿರುವಂಥ ಕಿರು ಉಪನ್ಯಾಸ ಅಂತ ಈ ಗ್ರಂಥದಲ್ಲಿ ಒಂದು 5 ಪೇಜ್ ಇದೆ. ಆದರೆ ಅದನ್ನು ಓದೋದಕ್ಕೆ 15 ನಿಮಿಷ ಬೇಕು, ಅಷ್ಟು ಬಹಳ ಟಫ್ ಆಗಿದೆ. ಅಂದರೆ ಅಂಥ ಒಂದು ವಾಕ್ಯಗಳ ಜೋಡಣೆ ಮತ್ತು ಕಾವ್ಯದ ಶೈಲಿ, ಅದನ್ನು ಓದಿ ಅರ್ಥ ಮಾಡ್ಕೊಳ್ಳೋದಕ್ಕೆ ನಾನೊಂದು 4-5 ದಿವಸ ತಗೊಂಡೆ. ಆಮೇಲೆ ನನ್ನದೇ ಆದಂಥ ಒಂದು ಭಾಷಾ ಶೈಲಿಯಲ್ಲಿ ಬರ್ಕೊಂಡೆ. ಅದನ್ನು ಈಗ ತಮ್ಮ ಮುಂದೆ ಇಡೋವಂಥ ಒಂದು ಪ್ರಯತ್ನ ಮಾಡ್ತೀನಿ. ಈ ಗ್ರಂಥ ಸು ಕೃಷ್ಣಮೂರ್ತಿಯವರದು. ಕಳೆದ ಸಾರಿ ಇದನ್ನು ಪರಿಚಯ ಮಾಡಿತ್ತು ತಮಗೆಲ್ಲ. ಕಳೆದ ಸಾರಿ ಯಾರು ಬಂದಿದ್ದರೋ ಅವರಿಗೆ ಮಾತ್ರ ಸು ಕೃಷ್ಣಮೂರ್ತಿಯವರೊಂದು ಪರಿಚಯ ಆಗಿರುತ್ತೆ. ಇನ್ನು ಹೊಸಬರಿಗೆ ಈಗ ಸೂಕ್ಷ್ಮವಾಗಿ ಸು ಕೃಷ್ಣಮೂರ್ತಿಯವರು ಏನು ಅನ್ನೋದು ಅರ್ಥ ಮಾಡ್ಕೋಬಹುದು. ಅವರು ಥಿಯಾಸಫಿಗೋಸ್ಕರ ಅವ್ರ ಜೀವನವನ್ನೇ ಮುಡುಪಾಗಿಟ್ಟಂಥವ್ರು. ಅನೇಕ ಗ್ರಂಥಗಳು ರಚನೆ ಮಾಡಿದ್ದಾರೆ. ಇರಲಿ, ಅವರು ಸು ಕೃಷ್ಣಮೂರ್ತಿಯವರು ಥಿಯಾಸಫಿನವರು ಅಂತ ತಿಳ್ಕೊಳ್ಳೋಣ. ಇನ್ನು ಅವ್ರ ಗ್ರಂಥ ಜೀವನದ ಉದ್ದೇಶ. ಈ ಜೀವನಕ್ಕೆ ಒಂದು ಉದ್ದೇಶ ಇದೆ, ಅದನ್ನೇ ನಾವು ಅರ್ಥ ಮಾಡಿಕೊಳ್ಳದೆ ಜೀವನ ಮಾಡಿದ್ದೇ ಆದರೆ ಆ ಜೀವನ ವ್ಯರ್ಥ. ಇದನ್ನು ಸು ಕೃಷ್ಣಮೂರ್ತಿಯವರು ಹೇಳಿರೋ ಪ್ರಕಾರ ನಾನು ಹೇಳ್ತಾ ಇದ್ದೀನಿ, ಇನ್ನೇನೋ ತಪ್ಪಾಗಿ ಭಾವಿಸಬೇಡಿ. ಅದರಲ್ಲಿ ಜೀವನದ ಉದ್ದೇಶದಲ್ಲಿ 4ನೇ ಭಾಗದಲ್ಲಿ ಯೋಗ ವಿದ್ಯಾ ರಹಸ್ಯ, ಅದರಲ್ಲಿ 1ನೇ ಅಧ್ಯಾಯ ಶಿಷ್ಯತ್ವ. ಇಲ್ಲಿ ಶಿಷ್ಯ ಪ್ರಶ್ನೆ ಮಾಡ್ತಾ ಇದ್ದಾನೆ, ಗುರುಗಳೇ ನಾನು ನಿಮಗೆ ಶಿಷ್ಯ ಆಗಿದ್ದೇನೆ, ಅಪೇಕ್ಷೆ ಪಟ್ಟು ಬಂದಿದ್ದೇನೆ, ನನಗೆ ಏನು ಅರ್ಹತೆ ಬೇಕು ಅದನ್ನು ತಾವು ದಯಮಾಡಿ ತಿಳಿಸ್ಬೇಕು ಅಂತ. ಅದಕ್ಕೆ ಋಷಿವಾಣಿ, ಅಯ್ಯ ಶಿಷ್ಯ, ಶಿಷ್ಯತ್ವವನ್ನು ಕೋರಿ ಬಂದಿರುವಂಥ ಸೋದರನೇ, ಇತರರ ಕಣ್ಣೀರು ಕಂಡ ಕೂಡಲೇ ನಿನ್ನ ಕಣ್ಣುಗಳು ದುಃಖ ಅನುಕಂಪಗಳಿಂದ ಒಡಗೂಡಿರಬೇಕು. ಇನ್ನು ಕಿವಿ ಬಗ್ಗೆ ಹೇಳ್ತಾರೆ. ಪಂಚೇಂದ್ರಿಯಗಳೆಲ್ಲ ಚುರುಕಾಗಿರಬೇಕು. ನಿನ್ನ ಕಿವಿಗಳು ಸದಾ ತೆರೆದಿರಲಿ, ಇತರರಿಂದ ಒಳ್ಳೆಯದನ್ನು ಮಾತ್ರ ಆಲಿಸಲಿ, ಕೆಟ್ಟದ್ದನ್ನು ಹಾಗೆ ಕೈ ಬಿಟ್ಬಿಡಲಿ ಗಾಳಿಗೆ. ಆಮೇಲೆ ನಿನ್ನ ನಾಲಿಗೆ ಹೇಗಿರಬೇಕು? ಹರಿತವಾಗಿರಬೇಕಾ ಅಥವಾ ಏನಾಗಿರಬೇಕು? ನಿನ್ನ ಮಾತುಗಳು ಇತರರಿಗೆ ವಾಗ್ಬಾಣಗಳಾಗದಿರಲಿ. ಅಂದರೆ ಚುಚ್ಚು ಮಾತು ಇನ್ನೊಬ್ಬರಿಗೆ ಮಾತಾಡೋದಿದೆಯಲ್ಲ, ಅದು ಯಾವತ್ತೂ ನಾವು ಮಾಡಬಾರ್ದು. ಈ ರೀತಿಯ ಪಂಚೇಂದ್ರಿಯಗಳ ಬಗ್ಗೆ ನಮ್ಮ ಮನಸ್ಸಿನಿಂದ ನಿಯಂತ್ರಣ ಮಾಡಿಕೊಂಡು ಮನಸ್ಸನ್ನು ಗೆಲ್ಲಬೇಕು. ಇನ್ನು ಎರಡನೇ ಅಧ್ಯಾಯಕ್ಕೆ ಹೋಗ್ತಾರೆ. ರಾಗದಿಂದ ರಾಗಾತೀತ ಸ್ಥಿತಿಗೆ ಎಂದರು. ರಾಗ ಅಂದರೆ ಏನು? ಏನು ಸರಿಗಮ ಸಂಗೀತ ಹಾಡ್ತೀವಲ್ಲ ಅದೇ ಅಲ್ಲ. ರಾಗ ದ್ವೇಷ ಅಂತ ಸಾಮಾನ್ಯವಾಗಿ ಇದರಲ್ಲಿ ಥಿಯಾಸಫಿ ಇದರಲ್ಲಿ ಬರುತ್ತೆ ಮತ್ತು ನಮ್ಮ ಎಲ್ಲ ಸಾಹಿತ್ಯದಲ್ಲೂ ಬರುತ್ತೆ. ರಾಗ ಅಂದರೆ ನಾವೇನು ಇಷ್ಟಪಡ್ತೀವಿ, ಆಸೆ ಪಡ್ತೀವಿ, ಅದಕ್ಕೆ ರಾಗ. ಆದ್ದರಿಂದ ರಾಗಾತೀತ ಸ್ಥಿತಿಗೆ ಅಂದರೆ ನೀನು ಉಪ್ಪಿಟ್ಟು ಕೇಸರಿ ಬಾತು ತಂದಲ್ಲಿಟ್ಟರೆ ಅದನ್ನು ನೋಡಿದರೂ ನಾಲಿಗೆನಲ್ಲಿ ನೀರು ಬರಬಾರ್ದು, ತಿನ್ನಬೇಕು ಅನ್ನೋ ಬಯಕೆ ಉಂಟಾಗಬಾರ್ದು. ಅದು ರಾಗಾತೀತ ಸ್ಥಿತಿ. ಹೀಗೆ ರಾಗಾತೀತ ಸ್ಥಿತಿಗೆ ಎಲ್ಲ ರೀತಿಯಲ್ಲೂ ಒಂದು ಉದಾಹರಣೆ ಕೊಟ್ಟಿದ್ದಷ್ಟೇ, ಅದು ಎಲ್ಲ ವಿಚಾರದಲ್ಲೂ ನಾವು ಆ ರೀತಿ ಭಾವನಾತೀತರಾಗಬೇಕು. ಶಿಷ್ಯ ಕೇಳ್ತಾ ಇದ್ದಾನೆ, ಅಜ್ಞಾನದ ಕತ್ತಲೆ ಆವರಿಸಿ ದಾರಿ ಕಾಣದಾಗಿದೆ ಗುರುವೇ, ನಿಮ್ಮೊಡನೆ ಲೋಕ ಕಲ್ಯಾಣ ಮಾಡಬೇಕೆಂಬ ಹೆಬ್ಬಯಕೆ, ದಾರಿ ತೋರಿಸುವಿರಾ? ಪ್ರಶ್ನೆ ಶಿಷ್ಯಂದು. ಇದನ್ನು ಭಾಳ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಅವರು ಲೋಕ ಕಲ್ಯಾಣ ಮಾಡಬೇಕು ಅನ್ನೋ ಹೆಬ್ಬಯಕೆ ಇದೆ, ಅದಕ್ಕೋಸ್ಕರ ಒಬ್ಬ ಗುರುವಿನ ಹಿಡಿದ್ದಾರೆ, ದಾರಿ ತೋರಿಸ್ರಿ ಅಂತ ಕೇಳ್ತಿದ್ದಾನೆ. ಅದಕ್ಕೆ ಋಷಿವಾಣಿ, ಅಯ್ಯ ದಾರಿ ತೋರಿಸ್ತೀನಿ, ಆದರೆ ನಡಿಬೇಕಾದವನು ಯಾರು? ನೀನೇ ತಾನೇ. ಆದ್ದರಿಂದ ನೀನೇ ನಡಿಬೇಕು ಯೋಗ ಮಾರ್ಗದಲ್ಲಿ. ಆದರೆ ಯೋಗ ಮಾರ್ಗದಲ್ಲಿ ಮೇಲೇರಿ ಹೋಗಬೇಕು ಅನ್ನೋಂಥ ಮಹತ್ವಾಕಾಂಕ್ಷೆಯನ್ನು ಕೊಲ್ಲು. ಆ ಮಹತ್ವಾಕಾಂಕ್ಷೆ ಇರಬಾರ್ದು, ಯೋಗ ಮಾರ್ಗದಲ್ಲಿ ಹೋಗಬೇಕು. ಎಂಥ ಒಂದು ಇದು. ಇನ್ನು ಮೂರನೇ ಅಧ್ಯಾಯ, ಶಿಷ್ಯ: ಗುರುಗಳೇ, ರಾಗಾತೀತ ಸ್ಥಿತಿನ ಉಪದೇಶ ಮಾಡಿದಿರಿ, ಇನ್ನೇನು ನಿಯಮಗಳಿದೆ ಮುಂದುವರಿಯೋದಕ್ಕೆ, ದಯಮಾಡಿ ನನಗೆ ತಿಳಿಸಿ. ಋಷಿವಾಣಿ ಅದಕ್ಕೆ, ಅಯ್ಯ, ಆಸೆಯೇ ದುಃಖಕ್ಕೆ ಮೂಲ ಕಾರಣ. ಆದರೆ ಇದರ ಕವಲುಗಳು ಬಹಳ. ಏನು ಮಹತ್ವಾಕಾಂಕ್ಷೆ, ಮೊದಲು ಹೇಳಿದ್ರಲ್ಲ ಮಹತ್ವಾಕಾಂಕ್ಷೆ ಕೊಲ್ಲು ಅದು. ಎರಡನೇದು ಸದಾ ಬದುಕಿರಬೇಕೆಂಬ ಬಯಕೆ. ಯಮ ಬಂದಿದ್ದಾನೆ ಅಂದರೆ ಬಂದೆ ಒಂದು ಸ್ವಲ್ಪ 2 ನಿಮಿಷ ಬಂದುಬಿಡ್ತೀನಿ ಅಂಥೇಳಿ ತಯಾರಾಗಿರಬೇಕು. ಅಂಥ ಒಂದು ದೃಢವಾದ ನಿರ್ಧಾರ ನಮ್ಮಲ್ಲಿ ಇರಬೇಕೇ ಹೊರತು ಅದು ಬಿಟ್ಟು ಅಯ್ಯೋ ಬಂದೆ ಅಂಥೇಳಿ ದಾರಿ ಬಿಟ್ಟು ಈ ಕಡೆ ಬಚ್ಚಿಟ್ಕೊಳ್ಳುವಂಥ ಪ್ರಮೇಯ ಬರ್ಕೂಡ್ದು, ಆ ಬಯಕೆನೇ ಇರಕೂಡ್ದು. ಇನ್ನು ಬದುಕಿರಬೇಕು ಅಂದರೆ ಯಾಕೆ ಎಲ್ಲ ಸುಖ ಅನುಭವಿಸ್ಬೇಕಲ್ಲ, ಇನ್ನು ಆ ಮಹದಾಸೆ ಇವನ್ನೆಲ್ಲ ಕಿತ್ತೊಗೆಯಿ ಅಂಥೇಳಿ ಋಷಿವಾಣಿ ಆಗ್ತಾಯಿದೆ. ನಾಲ್ಕನೇ ಅಧ್ಯಾಯ ಪ್ರತ್ಯೇಕತಾ ಮನೋಭಾವ ಯೋಗ ಮಾರ್ಗಕ್ಕೆ ಶತ್ರು. ಪ್ರತ್ಯೇಕತಾ ಮನೋಭಾವ ಅಂದರೆ ನಾನು ಬೇರೆ, ನೀವು ಬೇರೆ. ಇಲ್ಲಿ ನೀವು ಬೇರೆ ಅಲ್ಲ, ನಾನು ಬೇರೆ ಅಲ್ಲ, ಎಲ್ಲರೂ ಪರಮಾತ್ಮನ ಕಿಡಿಗಳೇ. ಆದರೆ ಅದನ್ನು ಅರ್ಥ ಮಾಡ್ಕೊಳ್ಳದೆ ನಾವು ನಾನು ಬೇರೆ ನಾನು ಬೇರೆ ಅಂಥೇಳಿ ಪ್ರಪಂಚದಲ್ಲಿ ತೊಳಲಾಡ್ತೀವಲ್ಲ, ಅದು ಕೂಡದು. ನಾನು ಅನ್ನೋದು ಹೋಗ್ಬಿಡಬೇಕು. ಶಿಷ್ಯ ಯೋಗ ವಿದ್ಯಾ ರಹಸ್ಯ 5ನೇ ಅಧ್ಯಾಯ. ಗುರುವರ್ಯರೇ, ಇದುವರೆಗೆ ನನಗೆ ವೈರಾಗ್ಯ ಪ್ರಕರಣವನ್ನು ತಿಳಿಸಿದಿರಿ. ಮನಸ್ಸಿಗೆ ಅಂಟಿಕೊಂಡಿರುವಂಥ ವ್ಯಾಮೋಹ, ಸ್ವಾರ್ಥ, ಅಹಂಕಾರ ಇವುಗಳಿಂದ ಆವರಿಸಿರುವ ಕವಚ ಕಿತ್ತೊಗೆಯಿಂದಿರಿ. ಈಗ ದಯಮಾಡಿ ಎಲ್ಲ ಕಿತ್ತೊಗೆದಿದ್ದಾಯಿತು, ಆದರೆ ನಾನು ಏನು ಅನುಸರಿಸಬೇಕು ಅನ್ನೋದು ದಯಮಾಡಿ ನನಗೆ ಹೇಳ್ರಿ. ಯಾವುಗಳ ವಿಚಾರದಲ್ಲಿ ನಾನು ಇರಬೇಕು, ಯೋಗ ಆಕಾಂಕ್ಷೆಗಳು ಏನು? ಇದೇ ಈ ಪ್ರಶ್ನೆಯಲ್ಲೇ ಅಡಗಿದೆ ಜಗಜ್ಯೋತಿ ಸ್ವರೂಪ. ಋಷಿವಾಣಿ: ಅಯ್ಯ ಶಿಷ್ಯೋತ್ತಮ, ನಿನ್ನ ಪ್ರಶ್ನೆ ಮೂಲಭೂತವಾಗಿದೆ. ಇದು ನಿನ್ನ ಪ್ರಶ್ನೆ ಏನಿದೆ, ನಿನ್ನ ಪ್ರಜ್ಞೆ ಮೇಲೇರುತ್ತಿರೋವಂಥ ಒಂದು ಸಂಕೇತ. ಅಂದರೆ ಯಾವ ಒಂದು ಪ್ರಜ್ಞಾಮಟ್ಟನೋ ಏರುತ್ತಾ ಇರುತ್ತೋ ಅವನು ಮಾತ್ರ ಇಂಥ ಪ್ರಶ್ನೆ ಕೇಳೋದಕ್ಕೆ ಸಾಧ್ಯ, ಎಲ್ಲರಿಗೂ ಬರಲ್ಲಿದು.
ನಿನ್ನ ಮನಸ್ಸಿನ ಕೊಳೆ ನಿವಾರಿಸೋದಕ್ಕೆ ನಿಷೇಧ ರೂಪದ ವೈರಾಗ್ಯ ಸರಿ. ಮನಸ್ಸು ಸದಾ ಲೌಕಿಕ ವಯಸ್ಸುಗಳನ್ನೇ ಬಯಸುವುದು. ಆದರೆ ಈ ಹೃದಯ ಅನ್ನೋದಿದೆಯಲ್ಲ, ಸದಾ ಪ್ರೇಮವನ್ನು ಜಗತ್ತಿಗೆ ಹರಿಸಲು ಪ್ರಯತ್ನಿಸುವುದು. ಮನಸ್ಸು ಏನೋ ವಿಚಾರ ಮಾಡುತ್ತೆ, ಆದರೆ ಹೃದಯ ಅದನ್ನು ಒಪ್ಪಲ್ಲ. ನಾವು ಹೃದಯನ ಪ್ರಶ್ನೆ ಮಾಡ್ಕೊಂಡಾಗ ನಮಗೆ ನಮ್ಮ ಮನಸ್ಸು ಏನು ಯಾವ ದಾರಿ ಒಳಗೆ ಹೋಗ್ತಾ ಇದೆ ಅನ್ನೋದು ಅರ್ಥ ಮಾಡ್ಕೊಳೋದಕ್ಕೆ ಸುಲಭ ಆಗುತ್ತೆ. ವಿರುದ್ಧ ಸ್ವಭಾವಗಳಿವೆರಡು. ಮನಸ್ಸನ್ನು ತೊಳಿಬೇಕು ಅಂದರೆ ನೇತಿ ನೇತಿ ಎಂಬ ನಿಷೇಧ ಮಾರ್ಗ ಅನುಸರಿಸಬೇಕು. ಆವಾಗ ಮನಸ್ಸು ಶುದ್ಧವಾಗಿ ಈ ಕಾರ್ಯ ನಿರತವಾಗಿ ಸಾಗಿದಾಗ ಅದರ ಶಕ್ತಿ ಇನ್ನೂ ಹೆಚ್ಚಾಗುವುದು. ಇದೇ ವಿಧಿ ಮಾರ್ಗ. ಹೃದಯ ವಿಕಾಸಗೊಂಡು ಪ್ರೇಮ ಭರಿತನಾದವನಿಗೆ ಅಧಿಕಾರ ಶಕ್ತಿಗಳು ಬಂದು ಒದಗಿದರೂ ಸಹ ಯಾವ ವಿಧಿ ಮಾರ್ಗ, ಹೃದಯ ವಿಕಾಸಗೊಂಡಿದೆ, ಪ್ರೇಮ ಭರಿತನಾಗಿದ್ದಾನೆ, ಎಲ್ಲ ಸರಿ, ಅಂಥವನಿಗೆ ಯಾವುದೂ ಅಪಾಯ ಇಲ್ಲ, ಏನೂ ಅಡ್ಡಿ ಬರಲ್ಲ. ಆದರೆ ತನಗೆ ಒದಗಿ ಬಂದಿರೋವಂಥ ಅಧಿಕಾರ ಶಕ್ತಿಗಳನ್ನು ಜಗತ್ತಿಗೆ ಅರ್ಪಣೆ ಮಾಡಬೇಕೇ ಹೊರತು ತನ್ನ ಸ್ವಂತಕ್ಕೋಸ್ಕರ ಬಳಸಬಾರದು ಅವನ್ನು. ಇದನ್ನು ಬಹಳ ತೀವ್ರವಾಗಿ ಖಂಡಿಸ್ತಾರೆ ಅದನ್ನು. ಆದರೆ ಯೋಗ ಮಾರ್ಗ ಪ್ರವೇಶಿಸಿದ ನಂತರನೂ ಸಹ ಈ ಸ್ವಾರ್ಥ ಅಹಂಕಾರ ಅನ್ನೋದು ವಿಷಯ ವ್ಯಾಮೋಹ ಮಮಕಾರಗಳು ಸೂಕ್ಷ್ಮ ರೂಪದಲ್ಲಿ ನಮ್ಮ ಅರಿವಿಗೆ ನಿಲುಕದ ರೀತಿ ಯೋಗ ಮಾರ್ಗದಲ್ಲೂ ಹಿಂಬಾಲಿಸೋದಕ್ಕೆ ಅವಕಾಶ ಇದೆ. ಯೋಗ ಮಾರ್ಗದಲ್ಲಿ ಹೋಗ್ತಿರೋಂಥವ್ರಿಗೆ ಏನು ತೊಂದರೆ ಅನ್ನೋದನ್ನು ಇಲ್ಲಿ ಹೇಳ್ತಾರೆ. ಇಲ್ಲಿ ಲೋಕೋಪಯೋಗ ಕಾರ್ಯಕ್ಕಲ್ಲದೆ ಸ್ವಾರ್ಥಕ್ಕಾಗಿ ಬಳಸಬಾರದು ಅಂತ ಹೇಳಿದರು ಗುರುಗಳು. ಆವಾಗ ಆಧ್ಯಾತ್ಮದ ಅದ್ಭುತವಾದ ಶಕ್ತಿಯೊಂದು ನಾವು ಆವಾಹನೆ ಮಾಡ್ಕೋಬೇಕು, ಅದನ್ನು ಇಚ್ಛಿಸಬೇಕು. ಅದು ಹೊರಗಿಂದ ಎಲ್ಲೂ ಬರಲ್ಲ, ಯಾರು ಹೇಳಿಕೊಟ್ರೂ ಬರಲ್ಲ, ಆದರೆ ನಮ್ಮೊಳಗೆ ಬರಬೇಕದು. ನಾವೇ ಅದನ್ನು ಅಂತರ್ಮುಖಿಗಳಾಗಿ ಹೃದಯದಿಂದ ತಂದುಕೋಬೇಕು ಅದನ್ನು.
ಆವಾಗ ಆ ಹೃದಯದಿಂದ ತರಬೇಕು ಅಂದರೆ ಹೃದಯಕ್ಕೊಂದು ಕವಾಟ ಮುಚ್ಕೊಂಡ್ಬಿಟ್ಟಿದೆಯಲ್ಲ, ಅದನ್ನು ತೆರಿಬೇಕು. ಆ ಅದ್ಭುತ ಶಕ್ತಿ ಯಾವುದಪ್ಪ ಅಂದರೆ ನಮ್ರತೆ. ನೋಡಿ, ಒಂದು ಸಣ್ಣ ಮೂರು ಅಕ್ಷರದ ನಮ್ರತೆ ಅನ್ನೋದು ಇಡೀ ನಮ್ಮ ಹೃದಯದ ಕವಾಟವನ್ನೇ ತೆರೆದು ಹೃದಯವನ್ನು ಪರಿಶುದ್ಧ ಮಾಡುತ್ತೆ. ಆದ್ದರಿಂದ ಅಥವಾ ನಮ್ರತೆ ಅಥವಾ ವಿನಯ ಅಂತಾರೆ. ಈ ಶಕ್ತಿ ಎಂತಹದಪ್ಪ ಅಂದರೆ ಜಗದ ಮಾನವರ ದೃಷ್ಟಿಯಲ್ಲಿ ನೀನು ಶೂನ್ಯನಾಗಿ ಕಾಣುವಂತೆ ಮಾಡಬಲ್ಲ ಹೃದಯ ಶಕ್ತಿ. ಇದನ್ನು ನೀನು ಆಸೆ ಪಡು ಶಿಷ್ಯ. ಇನ್ನು ವಿಧಿ ಮಾರ್ಗದಲ್ಲಿ ನಾನು ಇಚ್ಛಿಸಬೇಕಾದ ಎಲ್ಲ ತಿಳಿಸಿದಿರಿ, ತಮಗೆ ನಮಸ್ಕಾರ. ಆದರೆ ನಾನು ಅನುಸರಿಸೋ ಪ್ರಯತ್ನವೂ ಮಾಡ್ತೀನಿ. ನಾನು ಇಚ್ಛೆ ಪಡಬೇಕಾದ ಉಳಿದ ಶಕ್ತಿ ಏನು ಅನ್ನೋದು ತಿಳಿಸಿ ಅಂತ. ಆವಾಗ ಋಷಿವಾಣಿ, ಎಲೈ ಶಿಷ್ಯ, ನೀನು ವಿನಯ ಸಂಭೂತನಾಗಬೇಕಾದ ಅಗತ್ಯ. ಆದರೆ ಅದು ಕೇವಲ ಪ್ರದರ್ಶನವಾಗಬಾರದು. ಎಲ್ಲರನ್ನು ಮೆಚ್ಚಿಸಲಿಕ್ಕಾಗಿ ವಿನಯಶೀಲನಾದರೆ ಸಾಲದು. ಎಲ್ಲರೂ ಹೊಗಳಲಿ ಅಂತ ವಿನಯ, ಅತಿ ವಿನಯಂ ಧೂರ್ತ ಲಕ್ಷಣಂ ಅಂತ ಇಲ್ಲೊಂದು ಹೇಳ್ತಾರೆ. ಅತಿ ವಿನಯವಾಗಿ ನಿಮ್ಮೆದುರಿಗೆ ತೋರ್ಪಡಿಸ್ಕೊಳ್ಳೋದು, ಮನಸ್ಸಿನಲ್ಲಿ ಇಲ್ಲ ಆ ವಿನಯತೆ. ಹಾಗಾಗಬಾರ್ದು. ಏಕೆಂದರೆ ಎಲ್ಲರನ್ನೂ ಮೆಚ್ಚಿಸಬೇಕೆಂಬ ನಮ್ಮ ಕೋರಿಕೆಯಲ್ಲೇ ಅಡಗಿದೆ ಅಹಂಕಾರ. ಎಲ್ಲರನ್ನೂ ಮೆಚ್ಚಿಸಬೇಕು ಅಂದಾಗ ಅಲ್ಲಿ ಆಗಲೇ ಬಂತು ಅಹಂಕಾರ. ಆದ್ದರಿಂದ ಅದಕ್ಕೆ ಪ್ರಯತ್ನ ಪಡಬಾರ್ದು. ಈ ರೀತಿ ಮೊದಲು ಆತ್ಮಪ್ರಿಯರಾಗಬೇಕು. ಆತ್ಮಪ್ರಿಯರ ಯಾರನ್ನೂ ದ್ವೇಷ ಮಾಡಲ್ಲ, ಇದರಿಂದ ಮೆಚ್ಚುಗೆನೂ ಅಪೇಕ್ಷೆ ಪಡಲ್ಲ. ಇನ್ನು ಈ ರೀತಿಯ ಒಂದು ಆತ್ಮಪ್ರಿಯನಿಗೆ ಒಂದು ಆಳವಾದ ಜೀವನದಿ ಹರಿತಾ ಇರುತ್ತೆ. ಅಂಥ ಒಂದು ಜೀವನದಿಯಲ್ಲಿ ಚರಿಸ್ತಾ ಇರ್ತಾನವನು. ಅಲ್ಲಿ ಅಂತರಂಗ ಮೌನದ ಬಗ್ಗೆ ಚಿಂತೆ ಮಾಡ್ತಾನವನು. ಆ ಅಂತರಂಗ ಮೌನ ಹೇಗಿರಬೇಕು ಅಂದರೆ ಅದು ಸಾಗರದ ಉಪಾಧಿಯಲ್ಲಿ ನಿರ್ಮಲವಾಗಿರಬೇಕು ಮತ್ತು ಆಗಸದಂತೆ ಮೌನವಾಗಿರಬೇಕು. ಈ ರೀತಿ ಸಾಗರ ಮತ್ತು ಆಕಾಶಕ್ಕೆ ಹೋಲಿಸಿದ್ದಾರೆ. ಆವಾಗ ಅಂತರಂಗ ಸ್ಥಿತಿಯಿಂದ ಪವಿತ್ರ ಶಾಂತಿ ಅನ್ನೋದು ಹೊರಹೊಮ್ಮುತ್ತೆ. ನಿಂತ ಜಲದಲ್ಲಿ ಕಮಲ ಪುಷ್ಪ ಬೆಳೆಯುತ್ತೆ. ಯಾವ ಯೋಗ ಮಾರ್ಗದಲ್ಲಿ ಮುಂದುವರಿತಾ ಇದ್ದಾನಲ್ಲ ಅವನಿಗೆ ಈ ರೀತಿ ಕಮಲ ಪುಷ್ಪ ಬೆಳೆಯೋದಕ್ಕೆ ಶುರುವಾಗುತ್ತೆ.
ಅಂದರೆ ಹೃದಯವೇ ಕಮಲ ಪುಷ್ಪ. ಅಂತರಂಗದಲ್ಲಿ ನಿನ್ನ ಆತ್ಮ ವಿಕಾಸ ಹೊಂದುವುದು. ಈ ರೀತಿಯ ಪ್ರಯತ್ನದಲ್ಲಿ ಅಂತರಂಗದಲ್ಲಿ ವಿಕಾಸ ಹೊಂದುತ್ತೆ. ಇಂಥ ಒಂದು ಇದರಿಂದ ಹೊರಹೊಮ್ಮುವಂಥ ಪವಿತ್ರ ಶಾಂತಿಯನ್ನು ನೀನು ಇಚ್ಛಿಸು. ತಮ್ಮ ವಾಣಿಯನ್ನು ಕೇಳಿದಂತೆಲ್ಲ ನನ್ನ ಅಂತರಂಗದ ಆಳಗಳು ಹೆಚ್ಚುತ್ತಿವೆ. ಇವುಗಳೊಡನೆ ಇನ್ನೂ ಆಳಗರ್ಭಿತವಾದ ಸಂದೇಶಗಳನ್ನು ತಮ್ಮಿಂದ ಬಯಸುವೆ, ತಿಳಿಸುವಿರಾ? ಆಧ್ಯಾತ್ಮ ಜೀವನ ಹಾಗೂ ಜೀವನ, ಯೋಗಿ ಜೀವನ ಅಂದರೆ ಅದೊಂದು ಜಗತ್ತನ್ನು ದ್ವೇಷ ಮಾಡುವಂಥ ವಿಶೇಷವಾದ್ದಲ್ಲ. ಕೇವಲ ಶಾರೀರಿಕವಾದ ಯೋಗಾಭ್ಯಾಸ ಮಾಡ್ಕೊಂಡು ನೀನು ಏನೋ ಕೂತ್ಕೊಂಡ್ರೆ ಆಗಲ್ಲ, ಮಾನಸಿಕವಾದ ಬೆಳವಣಿಗೆ ಆಗಬೇಕು ಅಂಥೇಳಿ ಹೇಳ್ತಾರೆ. ಇಲ್ಲಿ ಈ ಸೂಕ್ಷ್ಮ ಶತ್ರುಗಳು ನಿಷ್ಕಲ್ಮಶ ಪ್ರೇಮ ನಿನ್ನ ಬಹಿರಂಗ ಜೀವನದಲ್ಲಿ ವ್ಯಕ್ತವಾದಾಗ ತಾನೇ ವೈರಾಗ್ಯವಾಗುವುದು. ಆ ನಿಷ್ಕಲ್ಮಶ ಶತ್ರುಗಳ ಬಗ್ಗೆ ಕೈಬಿಟ್ಟು ನಾವು ನಿಷ್ಕಲ್ಮಶವಾದ ಪ್ರೇಮದ ನಿನ್ನ ಬಹಿರಂಗ ಜೀವನದಲ್ಲಿ ವ್ಯಕ್ತವಾದಾಗ ತಾನಾಗಿಯೇ ವೈರಾಗ್ಯವೆನಿಸುವುದು. ಜಗವ ದ್ವೇಷಿಸಿ ಜೀವಿಸುವುದಲ್ಲ, ವಿಷಯ ವ್ಯಾಮೋಹದಿಂದ ಸ್ವಾರ್ಥಾಹಂಕಾರಗಳಿಂದ ಯೋಗ ಸಿದ್ಧಿಗಳನ್ನು ಪಡೆಯಬೇಕೆಂಬ ಆಕಾಂಕ್ಷೆಗಳಿಂದ ಜೀವಿಸೋದು ಯೋಗ ಜೀವನವಲ್ಲ. ಇಂದ್ರಿಯ ವಿಷಯಗಳ ವ್ಯಾಮೋಹ ತೊರೆದಿರಬೇಕು. ಮನಸ್ಸಿನಲ್ಲಿ ಸ್ವಾರ್ಥಾಹಂಕಾರಗಳು ಮನೆ ಮಾಡಿಕೊಳ್ಳಬಾರದು. ಇತರರೆಲ್ಲರಲ್ಲಿ ನಿಷ್ಕಲ್ಮಶ ಪ್ರೇಮ ಭಾವ ವ್ಯಕ್ತಪಡಿಸಬೇಕು. ಎಲ್ಲರಲ್ಲೂ ನಿಷ್ಕಲ್ಮಶವಾದ ಪ್ರೇಮ ಭಾವ. ಸಕಲ ಸಂಪತ್ತು, ಶಕ್ತಿ, ಸಾಮರ್ಥ್ಯಗಳನ್ನು ಲೋಕ ಕಲ್ಯಾಣ ಕಾರ್ಯಕ್ಕಾಗಿ ಮಾತ್ರ ಬಯಸಬೇಕು. ಇಂಥ ಬಯಕೆಯು ನಿನ್ನದಾಗಲಿ ಶಿಷ್ಯ. ಕೊನೆಗೆ ಪರಮ ಪೂಜ್ಯ ಗುರುವರ್ಯ, ತಾವು ನನಗೆ ಬೋಧಿಸುತ್ತಿರೋ ಈ ಮಾರ್ಗ ಬಹಳ ಸೂಕ್ಷ್ಮ ಸ್ಥಿತಿ ಇದಾಗಿದೆ. ಒಳಗೆ ಹೋದಂತೆಲ್ಲ, ಸಾಧನೆಯ ಮಾರ್ಗದಲ್ಲಿ ಮೇಲೇರಿದಂತೆಲ್ಲ ನಮ್ಮ ದೋಷಗಳು ಸೂಕ್ಷ್ಮಗೊಳ್ಳುತ್ತಾ ನಮ್ಮನ್ನು ಹೇಗೆ ಹಿಂಬಾಲಿಸುತ್ತಾ ಬರುವು ಎಂಬ ವಿಚಾರ ಚೆನ್ನಾಗಿ ವಿವರಿಸಿದಿರಿ. ಈಗ ನನಗೆ ತಿಳಿಸಿ, ಶಿಷ್ಯ ಬಯಸಬೇಕಾದ ಸಿರಿ ಸಂಪತ್ತುಗಳೇನು ಅನ್ನೋದು ಇದು ಕೊನೆ ಋಷಿವಾಣಿ ಆಗುತ್ತವಾಗ.
ಶಿಷ್ಯ ಬಯಸುವ ಸಿರಿ ಸಂಪತ್ತುಗಳು ಪರಿಶುದ್ಧಾತ್ಮನಿಗೆ ಸೇರಿದವುಗಳಾಗಿರಬೇಕು. ಇವು ಇಹಲೋಕದ ಸಂಪತ್ತುಗಳಾಗಿರಬಹುದು, ರಾಗಭಾವಮಯ ಲೋಕಕ್ಕೆ ಸೇರಿದ ಸತ್ಶೀಲಗಳಾಗಿರಬಹುದು. ಇಹಲೋಕ ಅಂದರೆ ಶಾರೀರಿಕವಾದ್ದು ಮತ್ತು ಲೌಕಿಕವಾದ್ದು. ಇನ್ನು ಅದು ಬಿಟ್ಟರೆ ಮಾನಸಿಕವಾದ್ದು ಭಾವಮಯ ಲೋಕಕ್ಕೆ ಸೇರಿದ ಸತ್ಶೀಲ, ಅವನ್ನು ಮನಸ್ಸಿನಲ್ಲಿ ಬೆಳೆಸ್ಕೊಳ್ತೀವಲ್ಲ ಅದು. ಅಲ್ಲದೆ ಮನೋಮಯ ಜಗದ ನಿರಹಂಕಾರ ಮತ್ತು ಆಧ್ಯಾತ್ಮ ತಿಳುವಳಿಕೆ ಆಗಿರಬಹುದು. ನಿರಹಂಕಾರ, ಅಹಂಕಾರ ಇಲ್ಲದ ರೀತಿ ಆಧ್ಯಾತ್ಮ ತಿಳುವಳಿಕೆ, ವಿಶೇಷವಾದಂಥ ತಿಳುವಳಿಕೆ, ಇವೆಲ್ಲಕ್ಕೂ ಮಿಗಿಲಾದ ಆಧ್ಯಾತ್ಮ ಅನುಭವಗಳೇ ಆಗಿರಬಹುದು. ಇವೆಲ್ಲ ಬಿಟ್ಟು ನಮ್ಮ ಮನಸ್ಸಿಗೆ ಬರುವಂಥ ಆಧ್ಯಾತ್ಮ ಅನುಭವ ಏನೇ ಇರಬಹುದು, ಇವೆಲ್ಲವೂ ಸಿರಿ ಸಂಪತ್ತುಗಳೇ. ಲೋಕಸೇವಾ ಕಾರ್ಯಕ್ಕಾಗಿ ತನ್ನನ್ನೇ ಅರ್ಪಣೆ ಮಾಡಿಕೊಂಡಿರುವ ಶಿಷ್ಯನಿಗೆ ಇವುಗಳಲ್ಲಿ ಕೆಲವು ಇಲ್ಲದಿದ್ದರೂ ಪರವಾಗಿಲ್ಲ. ಯಾವುದೋ 4 3 4 ಇದ್ದಾವೆ, ಇನ್ನೊಂದು 2 ಇಲ್ಲ, ಚಿಂತೆ ಇಲ್ಲ, ಅವು ಒದಗ್ತವೆ. ಯಾವಾಗ? ಇವನ್ನು ಅನುಸರಿಸ್ಕೊಂಡು ಹೋದಾಗ. ಹೀಗೆ ಬಂದೊದಗಿದ ಇವುಗಳನ್ನೆಲ್ಲ ಸರ್ವರ ಹಿತಕ್ಕಾಗಿ ಉಪಯೋಗಿಸಬೇಕು. ಶಿಷ್ಯತ ಇವನು ತಿಳಿದಿರಬೇಕು. ಇವು ತನ್ನೋರ್ವನ ಆಸ್ತಿಗಳಲ್ಲ. ಇವೆಲ್ಲ ಏನಿದೆ ನನಗೆ ಬಂದರೆ, ನಾಗರಾಜಪ್ಪರಿಗೆ ಬಂದರೆ, ಚೆಲುವರಾಜವ್ರಿಗೆ ಬಂದರೆ, ನಿಮಗೆ ಯಾರಿಗಾದರೂ ಬಂದರೆ, ಅಷ್ಟು ಜನಕ್ಕೆ ಅವ್ರಿಗೆ ಸೀಮಿತವಲ್ಲ. ಅದು ಲೋಕೋಪಯೋಗ ಆಗಬೇಕು, ಎಲ್ಲರಿಗೂ ಅದು ಹರಿದು ಹಂಚಬೇಕು. ಸ್ವಾರ್ಥ ಅಹಂಕಾರ ವಿಷಯಾಪೇಕ್ಷೆಗಳಿಲ್ಲದಿರುವ ಸಾಧಕನು ಕೋರುವ ಸಂಪತ್ತುಗಳೆಲ್ಲ ಇತರರಿಗೆ ಮಾತ್ರ, ನಮಗಲ್ಲ. ಅದು ನಮಗೆ ಬಂದಿದ್ರೂ ಅದು ಉಪಯೋಗ ಆಗಬೇಕಾಗಿರೋದು ಇತರರಿಗೆ. ಆಶಿಸ ನೀವ ಯಾವುದನ್ನು ತನ್ನ ಸ್ವಂತಕ್ಕಾಗಿ. ಯಾವ ಯೋಗ ಮಾರ್ಗದಲ್ಲಿ ಹೋಗುವಂಥವನು ಇವೆಲ್ಲ ತನ್ನ ಸ್ವಂತಕ್ಕೆ ಬೇಕು ಅಂತೇಳಿ ಅಪೇಕ್ಷೆ ಪಡೋದೇ ಇಲ್ಲ. ಧನ್ಯವಾದಗಳು.
Thank you, ಚೆನ್ನಾಗಿತ್ತು, ಖುಷಿಯಾಯಿತು. ಹ್ಞೂ ಸರಿ. ಆಸೆಗೆ ಕೊನೆಯೇ ಇಲ್ಲ ಅಲ್ವಾ ಶೋಭಕ್ಕ? ಬಾರವ, ಒಂದು ಹಾಡು ಹೇಳು. ಕೈಯಾಗ ಹಿಡ್ಕೊಂಡು ಹೇಳು. ಹೌದು.